ಭ್ರಷ್ಟ ಇಂಜಿನಿಯರ್ ಮೇಲೆ ಲೋಕಾಯುಕ್ತ ರೇಡ್ ಆಗಿದೆ. ಬಿಬಿಎಂಪಿ AEE Madhavrao ಮನೆ ಮೇಲೆ ಮತ್ತು ಕಚೇರಿಯ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅಕ್ರಮ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅನ್ನುವ ಆರೋಪ ಇದೆ ಇವರ ಮೇಲೆ. AEE ಮಾಧವರಾವ್ಗೆ ಸಂಬಂಧಿಸಿರುವಂತಹ ಎರಡು ಕಡೆಗಳಲ್ಲಿ ನಡೆದಿರ್ತಕ್ಕಂಥ ದಾಳಿ ಇದು. ಅವ್ರ ಮನೆ ನೋಡಿ, ಮಾಧವರಾವ್ ಅವರ ಮನೆ ಇದು. ಏಕಕಾಲಕ್ಕೆ ನಡೆಸಿರ್ತಕ್ಕಂಥ ದಾಳಿ, ಇವರ ಕಚೇರಿ ಮತ್ತು ಮನೆಯ ಮೇಲೆ ನಡೆದಿರ್ತಕ್ಕಂಥ ದಾಳಿ. ದಾಖಲೆಗಳ ಪರಿಶೀಲನೆಯಲ್ಲಿ ನಿರತರಾಗಿದ್ದಾರೆ ಅಧಿಕಾರಿಗಳು. ಮಾಧವರಾವ್ ತೋಟದ ಮನೆ, ನಿವಾಸ, ಕಚೇರಿ ಎಲ್ಲ ಕಡೆ ರೇಡ್ ಮಾಡಿದ್ದಾರೆ. ಅಕ್ರಮ ಆಸ್ತಿಗೆ ಸಂಬಂಧಪಟ್ಟಂತಹ ಹತ್ತಾರು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಬ್ಯಾಂಕ್ ಲಾಕರ್ನ ತಡಕಾಡ್ತಾ ಇದ್ದಾರೆ, ಚಿನ್ನ ಎತ್ತಿಟ್ ಚಿನ್ನವನ್ನ ಚೆಕ್ ಮಾಡ್ತಾ ಇದ್ದಾರೆ, ಕ್ಯಾಶ್ ಎಷ್ಟಿದೆ ಅಂತ ಎಣಿಸ್ತಾ ಇದ್ದಾರೆ. ಆಸ್ತಿ ಪತ್ರಗಳ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. AEE Madhavrao ಅವರ ನಾಗರಬಾವಿಯ ಮನೆ ನೋಡಿ, ಇದು ಮನೆಯಲ್ಲ ಬಂಗ್ಲೆ ಅಂತ ಹೇಳ್ಬೋದು. ಹೆಂಗೆ ಐಷಾರಾಮಿಯಾಗಿ ಮನೆ ಕಟ್ಟಿಸ್ಕೊಂಡಿದ್ದಾರೆ ನೋಡಿ. AEE Madhavrao, BBMP AEE Madhavrao ಅವ್ರ ಮನೆ ಇದು. ಮನೆ ನೋಡಿ ಹೆಂಗಿದೆ, ಅಬ್ಬಬ್ಬಾ ಏನ್ ಚೆನ್ನಾಗಿ ಕಟ್ಸ್ಕೊಂಡಿದ್ದಾರೆ, ಸಖತ್ತಾಗಿದೆ ಮನೆ ಮಾತ್ರ. ಸೊ ಇದು ಬಿಬಿಎಂಪಿ AEE Madhavrao ಅವರ ಮನೆ. ಬರೀ ಇವ್ರಿಷ್ಟೇ ಅಲ್ಲ, ಬರೀ ಮಾಧವರಾವ್ ಒಬ್ಬರೇ ಅಲ್ಲ, ಬಿಬಿಎಂಪಿಯಲ್ಲಿ ಕೆಲಸ ಮಾಡುವಂತಹ ಸಾಕಷ್ಟು ಮಂದಿ ಅಧಿಕಾರಿಗಳು, ಎಂಜಿನಿಯರ್ಗಳು ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ ಇವತ್ತು. ಕೋಟಿ ಕೋಟಿ ಆಸ್ತಿ. ಅವ್ರು ಯಾರೂ ಸಹ ಕಡಿಮೆ ಕುಳದವರಲ್ಲ, ಎಲ್ಲ ಐಷಾರಾಮಿ ಕುಳದವರೇ. ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದಾರೆ. ದೊಡ್ಡ ದೊಡ್ಡ ತಿಮಿಂಗಿಲಗಳೇ ಇರುವಂಥದ್ದು. ಅವರನ್ನ ಬಗೆದ್ರೆ, ಅವ್ರನ್ನ ಹಿಡ್ಕೊಂಡ್ರೆ ಅವರೆಲ್ಲ ಜನ್ಮವನ್ನ ಜಾಲಾಡಬಹುದು ಲೋಕಾಯುಕ್ತ ಅಧಿಕಾರಿಗಳು. ಆ ಪಾಟಿ ದುಡ್ಡು ಮಾಡಿಟ್ಟಿದ್ದಾರೆ ಇವತ್ತು. ಬಿಬಿಎಂಪಿ ಒಂದು ರೀತಿಯಾಗಿ ಈ ಕುಬೇರನ ಮನೆ ಇದ್ದಂಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೇಳ್ತಾ ಇರುವಂಥದ್ದು ವೀಕ್ಷಕರೇ. ಬಿಬಿಎಂಪಿ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಬೇಕು ಬೇಕು ಅಂತ ಹೇಳಿ ಎಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ ಬಿಬಿಎಂಪಿಗೆ ಪೋಸ್ಟಿಂಗ್ ಬೇಕು ಅಂತ ಹಾಕಿಸ್ಕೊಂಡು ಹೋಗೋರಿದ್ದಾರೆ ಅಧಿಕಾರಿಗಳು. ಬಿಬಿಎಂಪಿಯಲ್ಲಿ ಕೆಲಸ ಮಾಡುವಂತಹ ಸಣ್ಣ ಪುಟ್ಟ ಇಂಜಿನಿಯರ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಅಧಿಕಾರಿಗಳವರೆಗೂ ಸಹ ಎಲ್ಲರೂ ಸಹ ಲಕ್ಷ್ಮೀಪುತ್ರರೇ, ಕುಬೇರರು. ಕುಬೇರನನ್ನೇ ಮೀರಿಸುವ ರೀತಿಯಲ್ಲಿ ಇವತ್ತು ಆಸ್ತಿ, ಐಶ್ವರ್ಯ, ಸಂಪತ್ತನ್ನ ಸಂಪಾದನೆ ಮಾಡಿಟ್ಕೊಂಡಿದ್ದಾರೆ. ಇದು ನಾಗರಬಾವಿ ಮನೆ, ಮಾಧವರಾವ್ ಅವರ ಮನೆ. ಹೆಬ್ಬಾಳದಲ್ಲಿ ಬಿಬಿಎಂಪಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಆ ಕಚೇರಿಯ ಮೇಲೂ ಸಹ ರೇಡ್ ಆಗಿದೆ. ಭ್ರಷ್ಟಾತಿ ಭ್ರಷ್ಟ ಬಿಬಿಎಂಪಿ ಇಂಜಿನಿಯರ್ ಮಾಧವರಾವ್, ಅತಿ ದೊಡ್ಡ ಭ್ರಷ್ಟ ಮಾಧವರಾವ್, ಭ್ರಷ್ಟಾತಿ ಭ್ರಷ್ಟ. ಬಿಬಿಎಂಪಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಂಜಿನಿಯರ್ಗಳ ಲಿಸ್ಟ್ ಅನ್ನ ನೀವು ಹುಡುಕಿದ್ರೆ, ಈ ಭ್ರಷ್ಟಾತಿ ಭ್ರಷ್ಟರ ಪಟ್ಟಿಯನ್ನು ಹುಡುಕಿದ್ರೆ ಮಾಧವರಾವ್ ಅವರ ಹೆಸರು ಬಹುಶಃ ಫಸ್ಟ್ ಅಲ್ಲಿ ಬರಬಹುದೇನೋ. ಆ ಪಾಟಿ ದುಡ್ಡನ್ನ ಮಾಡಿಟ್ಕೊಂಡಿದ್ದಾರೆ. ಎಲ್ಲವೂ ಅಕ್ರಮ ಆಸ್ತಿ.
ಬಿಬಿಎಂಪಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಹುತೇಕ ಸಿಬ್ಬಂದಿಗಳು, ಅಧಿಕಾರಿಗಳು, ಎಂಜಿನಿಯರ್ಗಳು ಎಲ್ಲರೂ ಸಹ ಇದೇ ರೀತಿಯಾಗಿ ಅಕ್ರಮವಾಗಿ ಆಸ್ತಿಯನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಬಿಬಿಎಂಪಿ ಒಂದು ರೀತಿಯಾಗಿ ಲೂಟಿಯ ಮನೆ ಆಗೋಗ್ಬಿಟ್ಟಿದೆ. ಹೆಸರಿಗೆ ಮಾತ್ರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಚೇರಿ. ಬೆಂಗಳೂರನ್ನ ಉದ್ಧಾರ ಮಾಡಲಿಕ್ಕೆ ಉದಯವಾಗಿರುವಂತಹ ತಲೆ ಎತ್ತಿ ನಿಂತಿರ್ತಕ್ಕಂಥ ಬಿಬಿಎಂಪಿ. ಆದ್ರೆ ಅದ್ರ ಒಳಗಡೆ ಸೇರ್ಕೊಂಡಿರ್ತಕ್ಕಂಥ ಈ ತಿಮಿಂಗಿಲಗಳು ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದನೆ ಮಾಡಿಟ್ಕೊಂಡಿದ್ದಾವೆ. ಮಾಧವರಾವ್ಗೆ ಚಳಿ ಬಿಡಿಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಸಿಕ್ಕ ಸಿಕ್ಕದ ಕಡೆ ದುಡ್ಡನ್ನ ನುಂಗ್ತಾ ಇದ್ದಾರೆ ಅಧಿಕಾರಿಗಳು. ರಸ್ತೆಗಳಲ್ಲಿ ದುಡ್ಡು ನುಂಗ್ತಾ ಇದ್ದಾರೆ. ಎಲ್ಲಿ ಸಿಕ್ಕುತ್ತೋ ಅಲ್ಲಿ ದುಡ್ಡನ್ನ ನುಂಗ್ತಾರೆ ಇವರು. ಬೆಂಗಳೂರಿನ ರಸ್ತೆಗಳಲ್ಲಿ ದುಡ್ಡನ್ನ ನುಂಗ್ತಾ ಇದ್ದಂತ ಇಂಜಿನಿಯರ್ ಈ ಮಾಧವರಾವ್. ಬೆಂಗಳೂರಿನ ಶ್ರೀಮಂತ ಇಂಜಿನಿಯರ್ಗಳ ಮೇಲೆ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಚಾಟಿ ಬೀಸಿದ್ದಾರೆ.